ನೋಡೋಣ ಆಯಿಲ್ ಕರೆಕ್ಟಾಗಿ ಐತಾ ಇಲ್ಲ ಅಂತ. ಡೈಲಿ ಚೆಕ್ ಮಾಡ್ಕೊಳೋದು ನಮ್ಮ ಕರ್ತವ್ಯ. ಸದ್ಯಕ್ಕೆ ಇವಾಗ ಇಲ್ಲಿಂದ ಬಿಡ್ತಾ ಇದೀವಿ. ನಮ್ಮ ಶರತ್ ಬ್ರೋ ಮುಂದೆ ಮುಂದೆ ಹೋಗ್ತಾ ಇದಾರೆ, ನಾವು ಹಿಂದೆ ಹಿಂದೆ ಹೋಗ್ಬಿಡೋಣ. ಇಲ್ಲಿಂದ ಒಂದು ಅರವತ್ತೈವತ್ತರಿಂದ ಅರವತ್ತು ಕಿಲೋಮೀಟರ್ ಜರ್ನಿ ಅಷ್ಟೇ ನಮ್ಮದು. ಹೋಗೋಣ ಬನ್ನಿ. ಅದು ಆನೆನ ಗುರು, ಅದು ಇಷ್ಟಪಟ್ಟು ರೆಡಿ ಮಾಡಿಸಿದ ಗಾಡಿ ಅದು. ನಾನು ನಮ್ಮ ಗಾಡಿ ಬಂದು ಕರೆಕ್ಟಾಗಿ ಇವತ್ತಿಗೆ ಏಳು ಸಾವಿರ ಕಿಲೋಮೀಟ್ರ್ ಕಂಪ್ಲೀಟ್ ಮಾಡೈತೆ, ನೋಡ್ಬೋದು. ಏಳಲ್ಲ, ಎಪ್ಪತ್ತು ಸಾವಿರ, ಸಾರಿ, ಎಪ್ಪತ್ತು ಸಾವಿರ ಕಿಲೋಮೀಟ್ರು ಗಾಡಿ ಕಂಪ್ಲೀಟ್ ಆಗಿದೆ ಇವತ್ತಿಗೆ. ಗಾಡಿ ಲೋಡಿಂಗ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಆಗ್ತಾ ಇದೆ, ನೋಡ್ಬೋದು. ಗಾಡಿ ಲೋಡ್ ಇಷ್ಟೇ ಆಗೋದು, ಅಂದ್ರೆ ಹೈಟೆಕ್ ಲೆವೆಲ್ಗೆ ಅಷ್ಟೇ ಬರ್ತಾ ಇರೋದು. ನಾನ್ ಸ್ಟಾಪ್ ಡ್ರೈವ್ ಮಾಡಿ ಮಾಡಿ ಸೀದಾ ಬಂಕಾಪುರ ಟೋಲ್ ಹತ್ರ ಬಂದಿದ್ದಾಯ್ತು. ನಮ್ಮ ಸಣ್ಣ ಗಾಡಿ ಟೋಲ್ ಪಾಸ್ ಮಾಡಿ ಮುಂದೆ ನಿಲ್ಸಿದ್ದಾರೆ ಡ್ರೈವರು.
ಮೂಲಂಗಿ ಬಿಳಿ ಬಣ್ಣ, ಹಸಿ ಮೆಣಸಿನಕಾಯಿ ಹಸಿರು ಬಣ್ಣ.
ಹ್ಮ್
ನಮ್ಗಿರೋದು ಒಬ್ಬನೇ ಅಣ್ಣ, ಅವನೇ ನಮ್ಮ ಸಂದೀಪ್ ಅಣ್ಣ.
ಓಹೋ, ಚಪ್ಪಾಳೆ ಹೊಡೆಯಲ್ಲ Sandeep.
Thank you thank you ಚಿನ್ನ. ಈ ಪ್ರೋ
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದರೆ ನಾವು ಚಿಕ್ಕೋಡಿ ಭಾರತ್ ಪೆಟ್ರೋಲ್ ಪಂಪ್ ಹತ್ರನೇ ಇದ್ದೀವಿ. ಇನ್ನು ನಿನ್ನೆ ನೈಟ್ ಬಂದವರು ಇಲ್ಲೇ ಗಾಡಿ ನಿಲ್ಸ್ಕೊಂಡು ಇಲ್ಲೇ ಎರಡು ಗಾಡಿನೂ ಇದ್ದೀವಿ. ರಾತ್ರಿ ಇಲ್ಲೇ ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಡ್ವಿ. ಇವಾಗ ನಮ್ಮ ಗಾಡೀಲಿ ಕೆಲಸ ಏನಪ್ಪ ಅಂದರೆ ಡೈಲಿ ಬೆಳಗ್ಗೆ ಎದ್ದು ಏನು ಕೆಲಸ ಮಾಡ್ತೀವೋ ಆ ಕೆಲಸ. ಬರಪ್ಪ ಸಂದೀಪ, ನಮ್ಮದು ಚೆಕ್ ಮಾಡೋಣ, ಆಯಿಲ್ ಚೆಕ್ ಮಾಡಬೇಕು ಡೈಲಿ, ಅದನ್ನು ನಮ್ದು ಕೆಲಸ. ಪ್ರತಿಯೊಬ್ಬ ಡ್ರೈವರ್ ಕೂಡ ಎದ್ದ ತಕ್ಷಣ ಕೂಲೆಂಟು ಇಂಜಿನ್ ಆಯಿಲ್ ಚೆಕ್ ಮಾಡ್ಕೊಂಡ್ಲೇಬೇಕು, ಅದು ನಮ್ಮ ಕರ್ತವ್ಯ. ಡೈಲಿ ವೀಡಿಯೋದಲ್ಲಿ ತೋರ್ಸೋಕೆ ಹೋಗಲ್ಲ ಅಷ್ಟೇ. ಮಾಡ್ರಿ ವಿಡಿಯೋ ಇಟ್ಕೊಳ್ರಿ.
ಚೆಕ್ ಮಾಡ್ರಿ ಸ್ವಾಮಿ, ಹಿಡ್ಕಂತೀನಿ ಪಾಪ.
ಮತ್ತೆ
ನೀನ್ ಚೆನ್ನಾಗಿರ್ಬೇಕು, ಡ್ರೈವರ್ ಡ್ರೈವರ್ಗಳಿಗೆ ತೋರಿಸ್ಬೇಕು ಓನರ್. ಅಯ್ಯ ಅಯ್ಯ ಅಯ್ಯ, ಇದ್ ನೋಡ್ರಿ ಎಷ್ಟುದ್ದ ಐತ್ ಗೇಜ್ ಕಡ್ಡಿ.
ಭಾರಿ ಉದ್ದ ಐತಿ ವರ್ಷಕ್ಕೆ. ನೋಡೋಣ ಆಯಿಲ್ ಕರೆಕ್ಟಾಗಿ ಐತಾ ಇಲ್ಲ ಅಂತ. ಡೈಲಿ ಚೆಕ್ ಮಾಡ್ಕೊಳೋದು ನಮ್ಮ ಕರ್ತವ್ಯ. ಇವಾಗ ನೋಡೋಣ, ಆಯಿಲ್ ಕರೆಕ್ಟಾಗಿ ಇದೆ. ಇದು ಮ್ಯಾಕ್ಸಿಮಮ್ ಗೇಜು, ಒಳಗಡೆ ಮಿನಿಮಮ್ ಗೇಜ್ ಇರುತ್ತೆ, ಎರಡಕ್ಕೂ ಮಧ್ಯೆ ಕರೆಕ್ಟಾಗಿ ಇದೆ. ಇನ್ನು ಕೂಲೆಂಟ್ ವಿಚಾರಕ್ಕೆ ಬಂದರೆ ಕೂಲೆಂಟ್ ನೋಡ್ಬೋದು, ಕರೆಕ್ಟಾಗೇ ಇದೆ. ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇಲ್ಲಿದೆ ನೋಡಿ ಕೂಲೆಂಟ್ ಮ್ಯಾಕ್ಸಿಮಮ್ ಮಿನಿಮಮ್. ಭಾಳ ಲೆಂತ್ ಆಯ್ತಲ್ಲ ಸಂದೀಪ. ಇಲ್ಲಿದೆ ನೋಡಿ, ಇದು ಮಿನಿಮಮ್ಮು, ಇದು ಮ್ಯಾಕ್ಸಿಮಮ್, ಎರಡಕ್ಕೂ ಮಧ್ಯೆ ಇದೆ. ಸರಿ, ಕರೆಕ್ಟಾಗಿದೆ. ಬನ್ನಿ ಸದ್ಯಕ್ಕೆ ಇವಾಗ ಇಲ್ಲಿಂದ ಬಿಡ್ತಾ ಇದೀವಿ. ನಮ್ಮ ಶರತ್ ಬ್ರೋ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ನಾವು ಹಿಂದೆ ಹಿಂದೆ ಹೋಗ್ಬಿಡೋಣ. ಇಲ್ಲಿಂದ ಒಂದು ಅರವತ್ತೈವತ್ತರಿಂದ ಅರವತ್ತು ಕಿಲೋಮೀಟರ್ ಜರ್ನಿ ಅಷ್ಟೇ ನಮ್ಮದು. ಹೋಗೋಣ ಬನ್ನಿ.
ಅದು ಆನೆನ ಗುರು, ಅದು ಇಷ್ಟಪಟ್ಟು ರೆಡಿ ಮಾಡಿಸಿದ ಗಾಡಿ ಅದು. ನಾನು
ಏ ಚೆನ್ನಾಗಿ ಖರ್ಚು ಮಾಡ್ತಾರೆ.
ನಾನೇ ಮುಂದಿನ ಕೇರಳಕ್ಕೆ ತಗೊಂಡೋಗಿ ಮಾಡಿಸಿದ್ದಣ ಅದು.
ಹೌದಾ?
ಹಾ, ನಮ್ದೇ ಗಾಡಿ ಅದು.
ರೈಟ್ ರೈಟ್.
ಅಣ್ಣವರು ಅಂಕ್ಲಿಗೆ ಡ್ರಾಪ್ ಕೇಳಿದ್ರು, ಕೊಡ್ತಾ ಇದೀವಿ. ಅಣ್ಣ, ನಿಮ್ದೇ ಅವ್ರ ಅಂಕ್ಲಿನಾ?
ಏ ನಮ್ದು ಇಲ್ಲೇ ರಾಣೆಬೆನ್ನೂರು.
ಮತ್ತಿಲ್ಲಿ ಯಾವ ಫ್ಯಾಕ್ಟ್ರಿಗೆ?
ನಿಮ್ದು ಗಾಡಿ ಫ್ಯಾಕ್ಟ್ರಿ ಹೋಗ್ಬೇಕು. ಅಲ್ಲಿ ಇದು ಯಡ್ರಾವ್.
ಹಾ, ಗಾಡಿ ಎಲ್ಲ ಐತೆ.
ಗಾಡಿ ಅಲ್ಲಿ ಸಿಲ್ವಾ ನಿಮ್ಮ ಗಾಡಿ ಪಕ್ಕಕ್ಕ.
ಮತ್ತೆ ಅಂಕ್ಲಿಗೆ ಏನಕ್ಕೆ?
ಇನ್ನೊಂದ್ ಗಾಡಿ ತಂದು ಹೋಗ್ಬೇಕು. ಕಂಪ್ನಿ ಗಾಡಿ ಅಲ್ವಾ?
ಹಾ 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 ಬನ್ನಿ, ಇವಾಗ ಇಲ್ಲಿಂದ ಸೀದಾ ಹೋಗೋಣ.
ಅಲ್ಲಿ ಬೇರೆ ಗಾಡಿ ಐತೆ, ಆ ಗಾಡಿ ತಂದು ಹೋಗ್ಬೇಕು.
ನಮ್ ಗಾಡಿ ಬಂದು ಕರೆಕ್ಟಾಗಿ ಇವತ್ತಿಗೆ ಏಳು ಸಾವಿರ ಕಿಲೋಮೀಟರ್ ಕಂಪ್ಲೀಟ್ ಮಾಡೈತೆ, ನೋಡ್ಬೋದು. ಏಳಲ್ಲ, ಎಪ್ಪತ್ತು ಸಾವಿರ, ಸಾರಿ, ಎಪ್ಪತ್ತು ಸಾವಿರ ಕಿಲೋಮೀಟರ್ ಗಾಡಿ ಕಂಪ್ಲೀಟ್ ಆಗಿದೆ ಇವತ್ತಿಗೆ. ಅಂದ್ರೆ ಈ ಗಾಡಿ ತಗೊಂಡೆ ಹೆಚ್ಚು ಕಡಿಮೆ ಹಳೆ ಓನರ್, ಅಂದ್ರೆ ನಮಗೆ ನಾವು ಸೆಕೆಂಡ್ ಸಾಲ್ ಗಾಡಿ ತಗೊಂಡಿರೋದು. ಮುಂಚೆ ಓನರು ಗಾಡಿ ತಗೊಂಡು ಮೂರು ವರ್ಷಕ್ಕೆ ಅರವತ್ತು ಐದು ಸಾವಿರ ಅರವತ್ತಾರು ಸಾವಿರ ಏನೋ ಓಡಿಸಿದ ಅಷ್ಟೇ ಗಾಡಿನ. ಅರವತ್ತೈದು ಸಾವಿರ ಆದ್ಮೇಲೆ ಇವಾಗ ನಾವು ನಾಲ್ಕು ಸಾವಿರ ಓಡಿಸಿದೀವಿ. ಟೋಟಲ್ ಎಪ್ಪತ್ತು ಸಾವಿರ ಕಂಪ್ಲೀಟ್ ಆಯಿತು. ಇನ್ನು ಈ ಗಾಡಿ ಒಂದು ಲಕ್ಷ ಕಿಲೋಮೀಟ್ರ್ ಕೂಡ ಕಂಪ್ಲೀಟ್ ಆಗಿಲ್ಲ. ನಮ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಪ್ಪತ್ತು ಸಾವಿರ ಕಿಲೋಮೀಟ್ರು. ನಮ್ಮ ಸೆಕೆಂಡ್ ಗಾಡಿ ಎಂಟು ತಿಂಗಳು ಕೆಳಗೆ ತೊಗೊಂಡಿದ್ದ ಗಾಡಿ, ಅದು ಎಪ್ಪತ್ತು ಸಾವಿರ ಕಂಪ್ಲೀಟ್ ಆಗೋಯ್ತು ಅವಲೇ. ಯಾವುದು ಟೂ ಜೀರೋ ತ್ರೀ ಏಯ್ಟ್. ಈ ವರ್ಷ ಇಪ್ಪತ್ತೈದು ಮ್ಯಾನುಫ್ಯಾಕ್ಚರು, ಇಪ್ಪತ್ತೈದು ರಿಜಿಸ್ಟ್ರೇಷನ್ ಅದು. ಹ್ಞೂ ಇದು ಇಪ್ಪತ್ತೆರಡು ರಿಜಿಸ್ಟ್ರೇಷನ್. ಹಂಗಾದ್ರೆ ಇನ್ನು ಎಪ್ಪತ್ತು ಸಾವಿರದಲ್ಲೇ ಐತೆ. ಹಂಗೆ ಕಾಫಿ ಕುಡ್ಕೊಂಡು ಹೋಗೋಣ. ಇಲ್ಲೇ ಲೆಫ್ಟ್ ಸೈಡಲ್ಲಿ ಕಾಫಿ, ಬ್ಲ್ಯಾಕ್ ಕಾಫಿ ಕುಡಿಬೇಕು ನಾವು. ಇವರೆಲ್ಲ ಟೀ ಕುಡಿತಾರೆ. ಬನ್ನಿ, ಇಲ್ಲೇ ಗಾಡಿ ಸೈಡ್ಗೆ ಹಾಕಿ ಕಾಫಿ ಕುಡ್ಕೊಂಡು ಹೋಗೋಣ. ನಮ್ಮ ಗಾಡಿ ಆಲ್ರೆಡಿ ನಿಲ್ಸಿದ್ದಾರೆ ಇಲ್ಲೇ. ಇಲ್ಲಿಗೆ ಕರ್ನಾಟಕ ಮುಗೀತು. ಧನ್ಯವಾದಗಳು, ಮತ್ತೆ ಬನ್ನಿ ಕರ್ನಾಟಕಕ್ಕೆ. ಇಲ್ಲಿಂದ ಮಹಾರಾಷ್ಟ್ರ ಎಂಟ್ರಿ ಇವಾಗ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಹೋಗ್ಬೇಕು. ಬನ್ನಿ ಹೋಗೋಣ. ಫೈನಲ್ ಆಗಿ ಸೀದಾ ಸಾಂಗ್ಲಿಗೆ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಲೆಫ್ಟ್ ಹೊಡೆದ್ಬಿಟ್ಟು ಇಲ್ಲೇನೆ ಗಾಡಿ ಒಳಗಡೆ ಪಾರ್ಕಿಂಗ್ ಮಾಡಿ ಹೋಗೋಣ ಅಂತೆ. ಎರಡೂ ಗಾಡಿನೂ ಇಲ್ಲಿ ಪಾರ್ಕ್ ಮಾಡಿದ್ದಾಯ್ತು. ನಮ್ದು ಇನ್ನೂ ಒಂದು ಗಾಡಿ ಐತೆ, ಅದು ಎಲ್ಲ ಬೇರೆ ಕಡೆ ಪಾರ್ಕ್ ಮಾಡಿರ್ತಾರೆ. ಮೂರು ಗಾಡಿ ಇದೆ ನಮ್ಮ ಟೋಟಲ್ ಇಲ್ಲೇ. ಇವತ್ತು ಲೋಡಿಂಗ್ ಏನೂ ಇಲ್ಲ. ನೋಡೋಣಂತ ಏನಾಗುತ್ತೆ ಏನು ಅಂತ. ಬನ್ನಿ ನೋಡೋಣ. ಫಸ್ಟ್ ಇಲ್ಲಿಂದ ಆಫೀಸ್ ಹತ್ರ ಹೋಗೋಣ. ಅಲ್ಲಿಂದ ಟಿಫನ್ ಎಲ್ಲ ಮಾಡ್ಕೊಂಡು ಸೀದಾ ನಮ್ಮ ಆಫೀಸ್ ಹತ್ರ ಬಂದ್ವಿ. ಲೋಡಿಂಗ್ ಎಲ್ಲ ಸೆಟ್ ಆಗಿದ್ದಾಯಿತು. ಏನೋ ಒಂದು ಡಾಕ್ಯುಮೆಂಟ್ ಬೇಕಿತ್ತು, ಅಣ್ಣಮ್ಮ ಟ್ರಾನ್ಸ್ಪೋರ್ಟರ್ ಪ್ರಿಂಟ್ ತೆಗೆದು ಕೊಡ್ತಾ ಇದ್ದಾರೆ. ಇಸ್ಕೊಂಡ್ಬಿಟ್ಟು ಇಲ್ಲಿಂದ ಸೀದಾ ಲೋಡ್ಗೆ ಹೋಗ್ಬೇಕು. ಲೋಡ್ ಎಲ್ಗಪ್ಪ ಅಂದರೆ ಹಿರಿಯೂರಿಗೆ. ಹಿರಿಯೂರು ಖಾಲಿ ಮಾಡಿ ಅಲ್ಲಿಂದ ಮತ್ತೆ ಈರುಳ್ಳಿ ಗಿರುಳ್ಳಿ ತುಂಬ್ಕೊಂಡು ಹೋಗೋದ, ಮತ್ತು ವಾಪಸ್ ಬರೋದ ಏನೋ ಒಂದು ಆಗುತ್ತೆ. ಫಸ್ಟ್ ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗೋಣ ಇವತ್ತೇ ಹಿರಿಯೂರಿಗೆ. ಇವತ್ತು ನಮ್ದೊಂದು ಮೂರು ಗಾಡಿ ಲೋಡ್ ಆಗ್ತಾಯಿತ್ತು ಇಲ್ಲಿಂದ. ಇನ್ನೊಂದು ಗಾಡಿಗೆ ಲೋಡ್ ಸೆಟ್ ಆಗಿಲ್ಲ, ಅದಕ್ಕೂ ಮಾಡ್ತೀವಿ ಏನೋ. ನಮ್ಮ ಗಾಡಿಗೆ ಲೋಡ್ ಸೆಟ್ ಆಯಿತು. ಎಲ್ಗಪ್ಪ ಅಂದರೆ ಹಿರಿಯೂರಿಗೆ. ಆಗಲೇ ಹೇಳ್ದಂಗೆ ಹಿರಿಯೂರಿಗೆ ಲೋಡ್ ಇದೆ, ಲೋಡ್ ಮಾಡೋಕೆ ಹೋಗ್ತಾ ಇದೀವಿ. ಅದು ಬಂದು ಫೀಡ್ಸ್, ಕೋಳಿ ಫೀಡ್ಸು, ನಂದ ಫೀಡ್ಸ್ಗೆ. ನಮ್ದೊಂದು ಗಾಡಿ ನಿನ್ನೆ ಹಿರಿಯೂರಿಂದ ಸಾಂಗ್ಲಿ ಅದೇ ಫ್ಯಾಕ್ಟ್ರಿಗೆ ಲೋಡ್ ಮಾಡ್ಕೊಂಬಂದಿತ್ತು. ಇವತ್ತು ಈ ಫ್ಯಾಕ್ಟ್ರಿಯಿಂದ ಮತ್ತು ಆ ಫ್ಯಾಕ್ಟ್ರಿಗೆ ರಿಟರ್ನ್ ಲೋಡು.
ಅಲ್ಲಿಂದ ಇಲ್ಲಿಗೆ ಬರುತ್ತೆ ಮಾಲ್, ಇಲ್ಲಿಂದ ಅಲ್ಲಿಗೆ ಬರುತ್ತೆ. ಲೋಡ್ ಸೆಟ್ ಆಯಿತು, ಈಗ ಹೋಗ್ಬೇಕಷ್ಟೇ. ಶರತ್ ಬ್ರೋ ಬಂದು ಇಲ್ಲಿ ಡ್ರಾಪ್ ಮಾಡಿದ್ರು, ಬೈಕ್ ತೊಗೊಂಬಂದು ಆಫೀಸವ್ರದ್ದು. ಅವ್ರ ಗಾಡಿ ಇಲ್ಲೇ ಇದೆ. ಈ ಗಾಡಿಗೆ ಒಂದು ಲೋಡ್ ಸೆಟ್ ಆಗಿಲ್ಲ, ಇನ್ನು ಮೂರು ಗಾಡಿ ಇವತ್ತು ಲೋಡ್ ಆಗ್ತಾ ಇದೆ ನಮ್ಮದು. ನಾಲ್ಕು ಗಾಡಿ ನಮ್ದು ಇಲ್ಲೇ ಇದೆ ಇವತ್ತು. ನಾಲ್ಕು ಗಾಡಿ ಟೋಟ್ಲಾಗಿ ಇಲ್ಲೇ ಬಂದಿತ್ತು.
ಯಾವಾಗ ಸಿಗ್ತೀರಾ?
ಇವಾಗ ಇಲ್ಲಿಂದ ಹೊರಡೋಣ. ನಮ್ಮ ಶರತ್ ಬ್ರೋನು ಹೋದ್ರು ನಮ್ಮನ್ನು ಬಿಟ್ಬಿಟ್ಟು.
ಅಣ್ಣ ಅಣ್ಣ ಅಯ್ಯ, ನೀನ್ ಗಾಡಿ ಅಲ್ಲ ಕಣ, ನೀನ್ ಗಾಡಿ ಸ್ಟಾರ್ಟ್ ಮಾಡಿ ಹತ್ತಿದ್ ಯಾವಾಗ?
ಓನ್ರಪ್ಪ, ಯಾಕೆ ಹಂಗೆ ಕಿತ್ತಾಡ್ತೀರಾ? ಇಬ್ರು ಗಂಡ ಹೆಂಡತಿ ಆಗಿದಿರಲ್ಲ.
ಐಸ್ ಕ್ರೀಮೇ ಖಾಲಿ ಮಾಡ್ದೆ
ನಿನ್ ನನಗೂ ನಿನಗೂ ಇಲ್ದಂಗೆ ಒಬ್ನೇ ತಿಂದ ಕೇಳ, ಒಬ್ನೇ ತಿಂದ ಐಸ್ ಕ್ರೀಮ್.
ಗಾಡಿ ವ್ಯಾಕ್ಯೂಮ್ ಅವ್ನ ಮಿತ್ರ ದ್ರೋಹಿ.
ಹಾ,
ಹ್ಞೂ, ನೀವಿಬ್ರು ಯಾವಾಗಲೂ ಜೊತೆಗಿರ್ತೀರ, ನಾನೇ ಒಬ್ನೇ ಸಿಂಗಲ್ ಆಗಿರೋದು.
ಓ ಹಂಗೆ
ಇಬ್ರು ವಯಸ್ಸು.
ಬನ್ನಿ, ಈಗ ಇಲ್ಲಿಂದ ಹೊರಡೋಣ. ಹಂಗೆ ಅಲ್ಲಿಂದ ಬಂದ್ಬಿಟ್ಟು ಹಿಂದೆ ಕಾಣ್ತಾ ಇರೋದು ಬಂದು ತಾಟ್ಪಲ್ ಫ್ಯಾಕ್ಟ್ರಿ. ಇಲ್ಲೇ ಒಂದು ತಾಟ್ಪಲ್ ತಗೊಂಡು ಸಂದೀಪ ತಗೊಂಡು ಹೋಗ್ತಾ ಇದ್ದಾನೆ. ಸ್ವಲ್ಪ ಹೈಟ್ ಏನೋ ಲೋಡ್ ಬಂದರೆ ತಾಟ್ಪಲ್ ಆಗ್ತಾ ಇರಲಿಲ್ಲ, ಹಂಗಾಗಿ ಒಂದು ಪ್ಲಾಸ್ಟಿಕ್ ಒಂದು ತೊಗೊಬೇಕಿತ್ತು, ತಗೊಂಡಿದ್ದಾಯಿತು. ನೋಡಿ ಎಲ್ಲ ತಾಟ್ಪಲ್ಗಳಿದ್ದಾವೆ, ಎಲ್ಲ ತಾಟ್ಪಲ್ಗೆನೆ. ಬನ್ನಿ ಇಲ್ಲಿಂದ ಹೊರಡೋಣ. ಹಂಗೆ ನಮ್ಮ ಸಣ್ಣ ಗಾಡಿ ಜೀರೋ ಏಟ್ ನೈನ್ ಟು ಹತ್ರ ಬಂದ್ವಿ. ಈಗ ಇದು ಗಾಡಿನೂ ಇಲ್ಲೇ ಅನ್ಲೋಡ್ ಆಗ್ತಾಯಿತ್ತು. ಈಗ ಇಲ್ಲಿ ಅನ್ಲೋಡ್ ಆಗಿ ಬೇರೆ ಕಡೆ ಲೋಡ್ಗೆ ಹೋಗ್ಬೇಕು, ನಮ್ದು ಇಲ್ಲೇ ಲೋಡ್ ಆಗುತ್ತೆ. ಎರಡು ಗಾಡಿ ಒಂದೇ ಕಂಪ್ನಿಗೆ ಬಂದಿದ್ವಿ ಇವತ್ತು. ಗಾಡಿ ಲೋಡಿಂಗ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಆಗ್ತಾ ಇದೆ, ನೋಡ್ಬೋದು. ಗಾಡಿ ಲೋಡ್ ಇಷ್ಟೇ ಆಗೋದು, ಅಂದರೆ ಹೈಟೆಕ್ ಲೆವೆಲ್ಗೆ ಅಷ್ಟೇ ಬರ್ತಾ ಇರೋದು. ವೆಯ್ಟ್ ಇರೋ ಚೀಲಗಳು, ಹಂಗಾಗಿ ಆರಾಮಾಗಿ ಹಗ್ಗ ತಾಟ್ಪಲ್ ಹಾಕೊಂಡು ಹೋಗ್ಬೋದು. ಹೊಸ ತಾಟ್ಪಲ್ ಒಂದು ತೊಗೊಂಬಂದ್ವಲ್ಲ ಪ್ಲಾಸ್ಟಿಕ್ಕು, ಇದನ್ನು ಕೂಡ ಹಾಕ್ತೀವಿ ಇವತ್ತು. ನೋಡಿ ಈ ತಾಟ್ಪಲ್ನ ಹಾಕ್ಬೇಕು, ಯಾಕಂದರೆ ಅದು ರೆಗ್ಜಿನ್ ಎಲ್ಲ ತೂತ್ ಬಿದ್ದುಬಿಡೈತೆ. ಹಂಗಾಗಿ ಭಾರಿ ದೊಡ್ಡದು ತಾಟ್ಪಲು, ಇಪ್ಪತ್ನಾಲ್ಕಕ್ಕೆ ನಲವತ್ತು.
ಹೌದೇನಾ?
ಲಾರಿ ಮುಚ್ಕೊಂಡು ಹೋಗ್ತತಿ. ಇದಕ್ಕೆ ಡಬಲ್ ಮಾಡಿ ಹಾಕ್ಬೇಕಷ್ಟೆ. ಹಾಂ, ಈಗ ಲೋಡ್ ಆದಮೇಲೆ ಡಬಲ್ ಹಂಗೆ ಐತೋ ಹಂಗೆ ಬಿಟ್ಬಿಡೋಣ, ಅದ್ರ ಮೇಲೆ ರೆಗ್ಜಿನ್ ಹಾಕೋಣ. Okay okay okay, Thums Up ಹೊಡಿ.
ನೀವ್ ಹೇಳಿದ್ ಅಣ್ಣ, ನೀವ್ ಹೇಳಿದ್ ನಾವು ಥಮ್ಸ್ ಅಪ್ ಅಂತ ಕೇಳಿದ್ವಿ, ಅದು ಕೇಸ್ತಾನ ಹಂಗೆ ಇಕ್ಕಿದ್ರ.
ಓಕೆ ಕುಡಿ, ನೀನು ಯಾರು ಬೇಡ ಅಂದ್ರು?
ಕುಡಿಯಲ್ಲ ನಾವು.
ನಾವು ಕುಡಿಯಲ್ಲ, ನಾವು ನಾವು ಡಯಟ್ ಆಗಿದ್ದೀವಿ ಬ್ರೋ, ನಾವು ಡಯಟ್ ಆಗಿದ್ದೀವಿ ಬ್ರೋ, ಹೊಟ್ಟೆ ಜಾಸ್ತಿ ಆಗ್ಬಿಟ್ಟೈತೆ.
ಓನ್ಲಿ ಟೀ, ಕಾಫಿ, ಬಾದಾಮಿ.
ಲೋಡೆಲ್ಲ ಮಾಡಿಸಿದ್ದಾಯ್ತು ಗಾಡಿದು, ಕಾಟ ಎಲ್ಲ ಮಾಡಿಸಿ ಆಲ್ರೆಡಿ ಹಗ್ಗ ತಾಟ್ಪಲ್ ಹಾಕ್ತಾ ಇದೀವಿ. ನಮ್ಮರಿಬ್ಬರು ಹುಡುಗರು ಮೇಲೆ ಬಿಡ್ತಾ ಇದ್ದಾರೆ, ನಾವು ಕೆಳಗೆ ಹಗ್ಗ ಎಳಿತಾ ಇದೀವಿ. ಇನ್ನೇನಿನ್ನೊಂದು ಅರ್ಧ ಗಂಟೆ ಒಳಗೆ ಹಗ್ಗ ತಾಟ್ಪಲ್ ಹಾಕೋಕೆ ಆಗೋಗುತ್ತೆ. ಸುಮ್ಮ ಬೈಟಮಲ್ ಆಗಿರೋದ್ರಿಂದ ಸ್ವಲ್ಪ ಹಿಂಸೆ. ಇದೇ ಬ್ಲ್ಯಾಕ್ ತಾಟ್ಪಲ್ ಹೊಸ ತೊಗೊಂಡಿದ್ದೊಂದು ಡಬಲ್ ಆಗುತ್ತಿದ್ದು, ಆ ಕಡೆನೂ ಡ ಒಂದು ಸಿಕ್ಕಾಪಟ್ಟೆ ದೊಡ್ಡದೇ ತೊಗೊಂಡಿದ್ದೀವಿ ಇರಲಿ ಅಂತ. ಹಗ್ಗ ತಾಟ್ಪಲ್ ಎಲ್ಲ ಹಾಕಿದ್ದಾಯ್ತು, ನೋಡ್ಬೋದು. ಗಾಡಿಗೆ ಫುಲ್ಲು ಕ್ಲೀನಾಗಿ ಹಗ್ಗ ತಾಟ್ಪಲ್ ಹಾಕಿದ್ದೀವಿ ಆರಾಮಾಗೆ. ಹೈಟೇನಿಲ್ಲ, ಹೈಟೆಕ್ ಲೆವೆಲ್ ಅಷ್ಟೇ. ಬರ್ರಿ ಹೋಗಿ ಚಾಯ್ಗಿ ಕುಡ್ಕೊಂಬರೋಣ, ಹೋಗಿ ಚಾಗಿ ಕುಡ್ಕೊಂಬರೋಣ.
ಅಣ್ಣ ಅಣ್ಣ ನಿನ್ನೆ ಕಾಯ್ತಾ ಇದ್ದೆ,
ಬಿಲ್ ಕೊಡೋದು ಲೇಟ್ ಆಗುತ್ತಂತಿನ್ನ.
ಬಿಟ್ಟು ಅಂದ್ರೆ ಮನ್ಸ್ ಬರಲ್ಲ.
ಓ ಹೌದಾ, ಹಂಗ? ಓ ಚೆನ್ನಾಗಿ ಹಾಕಿದೀವಿ ಹಗ್ಗ ತಾಟ್ಪಲ್ಲು, ಕಮೆಂಟ್ ಮಾಡಿ ಹೇಳ್ರಿ. ಗಾಡಿದು ಬಿಲ್ಲೆಲ್ಲ ಬಂತು, ಬಟ್ ಇವಾಗ ಬಿಡಲ್ಲ, ಒಂಬತ್ತು ಗಂಟೆಗೆ ಬಿಡ್ತೀವಿ. ಯಾಕಂದ್ರೆ ನಮ್ದು ಇನ್ನೇ ಎರಡು ಗಾಡಿ ಬರಬೇಕಲ್ಲ, ಅದು ಲೋಡ್ ಆಗ್ತೈತೆ, ಜೊತೆಗೆ ಹೋಗೋಣ ಅಂತ ಸದ್ಯಕ್ಕೆ ಇಲ್ಲೇ ಕಂಪ್ನಿ ಮುಂದೆನೇ ಹೊರಗಡೆ ಸೈಡ್ಗೆ ಹಾಕ್ಕೊಂಡಿದ್ವಿ. ವೆಯ್ಟ್ ಮಾಡೋಣ ಅವ್ರು ಬರೋವರೆಗೂ. ಏನ್ರಿ ಸಂದೀಪಣ್ಣ, ಎಲ್ಲ ಜೊತೆಗೆ ಹೋಗೋಣಲ್ಲ?
ಹಾಂ
ಫೋನ್ ಇದು ಇದೆಲ್ಲ ಕೊಟ್ಟವ್ರೆ.
ಹಾಂ ಬಿಲ್ಲೆಲ್ಲ ಕೊಟ್ಟವ್ರೆ.
ಹ್ಮ್ ಫೋನ್ ಒಂದೇ ಸಲ ಮೂರು ಜನ ಮಾತಾಡ್ಕೊಂಡು.
ಹ್ಞೂ
ಹೋದ ಇವತ್ತು ಒಂದಾಗಿದ್ದರೆ ಎಲ್ಲ ಹಾಲು ಸಕ್ಕರೆ ಬೆಲ್ಲ ಅನ್ಕ.
ಅದು ಲೋಡಾಗಿತ್ತು ಅವರು ಎರಡು ಗಾಡಿ ಐದ್ ಜನ ಸಖತ್ತಾಗಿರೋದು ಹಾಕಿ.
ಹ್ಞೂ ಚೆನ್ನಾಗಿರೋದು. ನಮ್ದೊಂದು ಗಾಡಿ ಆಲ್ಟ್ ಆಗ್ಬಿಡ್ತು.
ಹ್ಮ್
ಶರತ್ ಬ್ರೋ ಮಾತ್ರ ಆಲ್ಟ್ ಆಗ್ಬಿಟ್ರಿ ಇವತ್ತು. ನಮ್ಮ ಉಳ್ದಿರೋ ಮೂರು ಗಾಡಿ ಲೋಡ್ ಆದ್ವು ಇವತ್ತು. ಒಂದು ಬೆಂಗಳೂರು, ಒಂದು ದಾವಣಗೆರೆ, ಒಂದು ಯಾವುದು ಹಿರಿಯೂರು. ಟೈಮ್ ಬಂದು ಕರೆಕ್ಟಾಗಿ ಹತ್ತು ಗಂಟೆ, ಒಂದು ಏಳು ಗಂಟೆಗೆ ಬಿಲ್ ಕೊಟ್ಟಿದ್ರು. ಬಟ್ ಇವಾಗ ಬಿಡ್ತಾ ಇದ್ದೀವಿ. ನಮ್ಮ ಸಂದೀಪ್ ಅಣ್ಣ ಮಲಗಿಸಿದ್ದೀವಿ. ನೈಟ್ ಇದು ಗಾಡಿ ಓಡಿಸ್ಬೇಕಂದ್ರೆ ನಮ್ಗೆ ಎಷ್ಟು ದೂರ ಆಗೋದು ಅಷ್ಟು ದೂರ ಹೊಡ್ಕೊಡೋಣ. ನಾನು ನಮ್ಮ ಅಣ್ಣ ಅವರು ನಮಸ್ಕಾರ ಮಾಡೋದು. ನಮಸ್ಕಾರ ಸ್ನೇಹಿತರೆ, ನಾವಿಬ್ಬರು ಜೋಡಿ, ನಮಗಿಬ್ರು ಜೋಡಿ, ನಾವಿಬ್ಬರು ಕುತ್ಕೊಂಡು ಗಾಡಿ ಓಡಿ ಅಲ್ಲ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ನಮ್ಮ ಇನ್ನೊಂದು ಗಾಡಿ ಕೂಡ ಬಿಟ್ಟೈತೆ ಇಲ್ಲೇ, ಅದು ಬ್ಯಾಕ್ ಸೈಡ್ ಒಂದು ಸ್ವಲ್ಪ ದೂರದಲ್ಲಿ ಲೋಡ್ ಆಯಿತು. ಇಲ್ಲಿಂದ ಇವಾಗ ಇಲ್ಲಿ ಬಿಟ್ಟರೆ ಇನ್ನೇನು ನೈಟ್ ಎಷ್ಟಾಗುತ್ತೋ ಅಷ್ಟು ಹೊಡ್ಕೊಂತೀವಿ. ಬೆಳಗ್ಗೆ ಹೊತ್ತು ಗಾಡಿ ಓಡ್ಸೋಕ್ಕಾಗಲ್ಲ ಹಂಗಾಗಿ. ಫೈನಲ್ ಆಗಿ ನಮ್ಮ ಎಚ್ ಪಿ ಬಂಕ್ ಹತ್ರ, ರೆಗ್ಯುಲರ್ ಬಂಕ್ ಹತ್ರ ಬಂದ್ವಿ. ನಮ್ಮ ಹುಲಿ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ನಮ್ಮದು ಸಣ್ಣ ಹುಲಿ, ನಮ್ಮ ಬಾಸ್ ಗಾಡಿ. ಗಾಡಿ ಡೀಸೆಲ್ ಇಲ್ಲೇ ಹಾಕ್ಸೋಣ ಅಂತ ಎರಡು ಗಾಡಿಗೂ ಇಲ್ಲೇ ಹಾಕ್ಸ್ಕೊಂಡು ಹೋಗೋಣ. ಎರಡು ಗಾಡಿನೂ ಇಲ್ಲೇ ನಿಲ್ಲಿಸ್ಬಿಟ್ಟು ಡೀಸೆಲ್ ಎಲ್ಲ ಹಾಕ್ಸಿದ್ದಾಯ್ತು. ನಮ್ಮ ಗಾಡಿಗೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಸಿದ್ವಿ, ಈ ಗಾಡಿ ಚಿಕ್ಕ ಗಾಡಿಗೆ ಸ್ವಲ್ಪ ಕಮ್ಮಿ ಹಾಕ್ಸಿದ್ವಿ. ಏನ್ರಿ ಅಣ್ಣ, ಏನು ನಮಸ್ಕಾರ
ಮದುವೆ ಗಂಡು.
ಓ ನಮಸ್ಕಾರ ದೇವರು.
ನಮಸ್ಕಾರ ನಮಸ್ಕಾರ.
ನೋಡ್ರಿ.
ಹಾ ಮದುವೆ ಗಂಡು.
ಇವ್ರು ಯಾರು ನೋಡಿ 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 ನೋಡಿ,
ಏ ಸುಮ್ಮನೆ ಅಣ್ಣ, ಏನ್ ತೋರಿಸ್ ಝೂಮ್ ಆಗಿ ಬರೋ ತೋರಿಸ್ತಾರೆ. ಓ ನಮಸ್ಕಾರ ಕಣ್ಣಣ್ಣ, ಚೆನ್ನಾಗಿದ್ದೀರಾ?
ನೀವ್ಯಾರು?
ನಾವು ನರಸಿಂಹರಾಜ ಬಳ್ಳಾಪುರ.
ಸಂದೀಪ ಮ್ಯಾಚ್ ಆಗುತ್ತಲ್ಲ ಫೋಟೋ.
ಏ ಪಕ್ಕ ನಾವೇ ಇವರು ನರಸಿಂಹರಾಜ Ballapura.
ನೋಡಿಲ್ಲ ಅಣ್ಣ ಕಣ್ಣ ಅಣ್ಣ, ಒಂದ್ Dialogue ಹೇಳ್ತೀನಿ ಕೇಳೋ.
ಹಾಂ
ಹಾ
ಮೂಲಂಗಿ ಬಿಳಿ ಬಣ್ಣ, ಹಸಿ ಮೆಣಸಿಕಾಯಿ ಹಸಿರು ಬಣ್ಣ, ನಮ್ಗಿರೋದು ಒಬ್ನೇ ಅಣ್ಣ, ಅವನೇ ನಮ್ ಸಂದೀಪ್ ಅಣ್ಣ.
ಹ್ಞೂ ಓಹೋ, ಚಪ್ಪಾಳೆ ಹೊಡೆಯಲ್ಲ Sandeep,
thank you thank you ಚಿನ್ನ. ಈ ಪ್ರೋತ್ಸಾಹ ಪ್ರೀತಿ ಪ್ರೋತ್ಸಾಹ
ಈ ಅಭಿಮಾನ, ಈ ಪ್ರೀತಿ ಎಲ್ಲ ಹಿಂಗೆ ಇರ್ಲಿ.
ಚಪ್ಪಾಳೆ ನಮ್ಮ ಕಡೆಯಿಂದ, ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಎಲ್ಲ thank you thank you ಅಪ್ಪಿ.
ನಡ್ರಿ ಓ
ನೇ ಅಣ್ಣ ಸಂದೀಪ್ ಅಣ್ಣ
ಆರಾಮಪ್ಪ
ನಡಿ, ಓ ನಡಿ ಅಣ್ಣ. ಇವತ್ತನ ರಾತ್ರಿ ಓಡಿಸ್ತೀಯಾ?
ನೋಡ ಬನ್ನಿ ಮುಂದೆ.
ಓಡಿಸ್ತೇನೆ ರಾತ್ರಿ
ಇಲ್ಲ ಸಂದೀಪ್ ಅಣ್ಣ ಕೊಡೋದ.
ಓ ಸಂದೀಪ್ ಅಣ್ಣ ನಿಮ್ಮ ಮೇಲೆ ಕಣ್ಣು ಹಾಕಿದಾನೆ.
ನೋಡಿಲಿ ನಮ್ಮ ಅಜಯ್ ಅಣ್ಣಂದು ಒಂದು ಒಂದೊಂದು
ನಮ್ದು ಒಂದ್ ಗಂಟೆ ಗೊತ್ತಲ್ಲ, ನಾವು ಆರೋಗ್ಯವಂತರು, ಮಿಡ್ ನೈಟ್ ಗಾಡಿ ಓಡಿಸಲ್ಲ.
ಸಂದೀಪ್ ಅಣ್ಣ ನೆಕ್ಸ್ಟ್ ಸ್ಟಾಪ್ ಇಲ್ಲ ಕಣ, ಟೀ ಕುಡಿಯಕ್ಕೆ.
ಬನ್ನಿ ಇವಾಗ ಇಲ್ಲಿಂದ ನಾವು ಹೊರಡೋಣ.
ನೋಡ್, ನಾನು ವಂಡಿ ಎಲ್ಲಿ ಮನಿಕಂದಿತ್ತ ಅಲ್ಲಿಂದ ಎಷ್ಟು ಹತ್ರ ನಿಂತು ನಂದ ಡ್ಯೂಟಿ.
ಎರಡೆರಡು ಗಾಡಿ ಜೊತೆಗಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಹೋಗೋ ಮಜಾನೂ ಒಂಥರ ಸಖತ್ತಾಗಿರ್ತದೆ. ಬನ್ನಿ ಇವಾಗ ಇಲ್ಲಿಂದ ನೆಕ್ಸ್ಟ್ ಬಾರ್ಡರ್ ಪಾಸ್ ಮಾಡ್ಕೊಂಡು ಹೋಗ್ಬಿಡೋಣ. ಈ ರೋಡಲ್ಲಂತೂ ಇತ್ತೀಚೆಗೆ ಹೆವಿ ಗಾಡಿ ಓಡಾಡ್ತಾ ಇದ್ದಾವೆ. ಯಾಕಪ್ಪ ಅಂದ್ರೆ ಕೊಲ್ಲಾಪುರ್ ಮಾಮೂಲಿ ಸತ್ Right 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 Satara road ಕೆಲಸ ನಡೀತಾ ಇರೋದ್ರಿಂದ ಜಾಸ್ತಿ ಗಾಡಿ ಈ ರೋಡ್ಗೆ ಬರ್ತಾ ಇದಾವೆ. ಆ ರೋಡಲ್ಲಿ ಗಾಡಿ ಓಡಲ್ಲ ಅಂತಂದ್ರೆ ಹಗ್ಲೆಲ್ಲ ಎಕ್ಸಿಟ್ ತಗೊಂಡು ಹೈವೇಗೆ ಹೋಗ್ಬೇಕು, ಹೈವೇಗೆ ಹೋಗಿ ಎಕ್ಸಿಟ್ ತಗೊಬೇಕು. ಹಂಗಾಗಿ ಹಂಗೆ ಸಿರುಗುಪ್ಪೆ ಎಲ್ಲ ಪಾಸ್ ಮಾಡ್ಕೊಂಡು ಹಂಗೆ ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲಿ ಮಾನ್ವಿ ಹತ್ತತ್ರ ಬಂದು ನಮ್ಮ ಸ್ನೇಹಿತರೊಬ್ರು ಇದ್ದಾರೆ, ಅವ್ರದ್ದು ಏನೋ ಒಂದು ಐದ್ ಕೆ ಜಿ ಅಷ್ಟು ಈರುಳ್ಳಿ ಬೀಜ ತಗೊಂಡು ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳಿದ್ರು, ಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಇಲ್ಲೇ ಇಸ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಇಲ್ಲಿ ನಿಂತಿಯಾರ ನೋಡಿ, ಒಂದ್ ಬಾಕ್ಸ್ ಇದೆ ಒಂದ್ ಚಿಕ್ಕದು, ಇಸ್ಕೊಂಡು ಹೋಗ್ಬೇಕು. ಹೋಗೋಣ ಬನ್ನಿ. ಇಲ್ಲಿ ಏನ್ ಕಾಣ್ತಾ ಇದೆ, ಇದೇ ಬಾಕ್ಸ್ನ ಇಸ್ಕೊಂಡ್ ಬಂದಿದ್ದು ಅಲ್ಲಿಂದ. ಇದ್ರೊಳಗ್ ಬಂದು ಈರುಳ್ಳಿ ಬೀಜ ಇದಾವೆ. ಇಲ್ಲೆಲ್ಲ ಈರುಳ್ಳಿ ಸಿಕ್ಕಾಪಟ್ಟೆ ಬೆಳೀತಾರೆ. ಮತ್ತೆ ಇಲ್ಲಿ ಈರುಳ್ಳಿ ಎಲ್ಲ ಸೈಜ್ ಇಷ್ಟು ದಪ್ಪ ಬರುತ್ತೆ. ಹಂಗಾಗಿ ಮೋಸ್ಟ್ಲಿ ಇಲ್ಲಿಂದ ಯಾರನ್ನ ತರಿಸ್ತಾ ಇರ್ಬೋದು ಅಲ್ಲಿಗೆ, ಅಲ್ಲಿ ಬೆಳಿಲಿಕ್ಕೆ. ಅದೇನೋ ಗೊತ್ತಿಲ್ಲ, ಒಟ್ಟು ತಗೊಂಡೋಗ್ರಿ ಅಂತ ಹೇಳಿದ್ರು, ತಗೊಂಡ್ ಬಂದಿದೀವಿ. ನಮ್ ಸ್ನೇಹಿತರು ಕೊಟ್ಟಿದ್ದು. ಇದನ್ನ ಬೆಂಗಳೂರು ತಲುಪಿಸ್ಬೇಕಂತೆ. ನಮ್ದು ಇನ್ನೊಂದ್ ಗಾಡಿನೂ ಹಿಂದಿಂದೇನೋ ಬರ್ತಾ ಐತೆ. ಹಿಂದೆ ಮುಂದೆ ಹಿಂದೆ ಮುಂದೆ ಆರಾಮಾಗಿ ಹೋಗೋಣ. ಎರಡು ಗಾಡಿನೂ ಜೊತೆಗೆ ಹಿಂದೆ ಮುಂದೆ ಹಿಂದೆ ಮುಂದೆನೆ ಹೋಗ್ತಾ ಇದೀವಿ. ಚಿಕ್ಕೋಡಿ ಹತ್ತತ್ರ ಬಂದ್ವಿ. ಚಿಕ್ಕೋಡಿಯಿಂದ ಹುಕ್ಕೇರಿ ಹೋಗಿ, ಹುಕ್ಕೇರಿಯಿಂದ ಹತ್ತರ್ಗಿ. ಹಿಂಗ್ ಸಂಕೇಶ್ವರ ಮೇಲೆ ಹೋಗಕ್ಕೆ ರೋಡ್ ತುಂಬಾ ಹಾಳಾಗ್ಬಿಟ್ಟೈತೆ. ಹಂಗಾಗಿ ಹುಕ್ಕೇರಿ ಹೋಗಿ ಹೋಗ್ಬಿಡ್ತೀವಿ ಡೈರೆಕ್ಟು. ಮಿಡ್ ನೈಟ್ ಟೈಮ್ ಬಂದು ಆಲ್ರೆಡಿ ಹನ್ನೆರಡುವರೆ. ಹೋಗೋಣ ನಾನ್ ಸ್ಟಾಪ್ ಆಗಿ ಹೈವೇಗೆ ಹೋಗಿ ಒಂದು ಟೀ ಹಾಕೋಣ ಅಂತ. ಎಲ್ಲಿ ಅನ್ನೋದು ಹೇಳ್ತೀನಿ ಆಮೇಲೆ. ಇಷ್ಟು ದಿನ ಬಂದು ನಾವ್ ಇಲ್ಲಿಂದ ರೈಟ್ ತಗೊಂಡ್ಬಿಟ್ಟು ಹಿಂಗ್ ಸಂಕೇಶ್ವರ ಮೇಲೆ ಹೋಗ್ತಾ ಇದ್ವಿ. ಇವಾಗ ಹಿಂಗ್ ಹೋಗ್ತಾ ಇಲ್ಲ, ಯಾಕಂದ್ರೆ ರೋಡ್ ತುಂಬಾ ಹಾಳಾಗಿದೆ. ಗಾಡಿಗಳೆಲ್ಲ ಆಲ್ಮೋಸ್ಟ್ ಇಲ್ಲಿ ಬರೋದು, ಇಲ್ಲೇ ಹೋಗೋದು. ಬಟ್ ನಾವು ರೂಟ್ ಚೇಂಜ್ ಮಾಡ್ಬಿಟ್ಟಿದೀವಿ. ಇಲ್ಲಿಂದ ಹುಕ್ಕೇರಿ ಹೋಗಿ ಹುಕ್ಕೇರಿಯಿಂದ ಡೈರೆಕ್ಟ್ ಹತ್ತರ್ಗಿ ಬರ್ತೀವಿ. ಹತ್ತರ್ಗಿ ಟೋಲ್ ಹತ್ರ ಬಂದ್ಬಿಡುತ್ತೆ ರೋಡು. ಈ ರೋಡ್ ಚೆನ್ನಾಗಿದೆ, ರೋಡ್ ಚೆನ್ನಾಗಿಲ್ಲ, ಫುಲ್ ಕಿತ್ತೋಗ್ಬಿಡೈತೆ ಮಳೆ ಬಂದು. ಹಂಗಾಗಿ ರೂಟ್ ಚೇಂಜ್ ಇದ್ಮೇಲೆ ಹಿಂಗೆ ಓಡಾಡ್ತೀವಿ. ಹತ್ತರ್ಗಿ ಟೋಲ್ ಎಲ್ಲ ಪಾಸ್ ಮಾಡಿ ಕರೆಕ್ಟು ಲಕ್ಷ್ಮೀ ಡಾಬಾ ಹತ್ರ ಗಾಡಿ ಸೈಡ್ಗೆ ಹಾಕಿದೀವಿ. ಅಲ್ಲಿದೆ ಲಕ್ಷ್ಮೀ ಡಾಬಾ. ಗಾಡಿ ಸೈಡ್ಗೆ ಹಾಕಿ ಟೈರ್ ಎಲ್ಲ ಚೆಕ್ ಮಾಡ್ತಾ ಇದೀನಿ ಒಂದ್ಸರಿ. ಸ್ವಲ್ಪ ಟನ್ನೇಜ್ ಇರೋದ್ರಿಂದ ಟೈರ್ ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಬಿಟ್ರೆ ಒಂದು ಟೀ ಕುಡ್ಕೊಂಡು ನಾನ್ ಸ್ಟಾಪ್ ಹಿರೇ ಹಿರೇಬಾಗೇವಾಡಿ ಟೋಲು. ಟೈರೇನು ಅಷ್ಟೇ ನೀಟ್ ಆಗ್ತಾ ಇಲ್ಲ, ನೈಟ್ ಅಲ್ವಾ, ಹಂಗಾಗಿ ಹೋಗ್ಬೋದು ನಾನ್ ಸ್ಟಾಪ್ ಆಗೇನೆ. ನೋಡೋಣ ಈ ಕಡೆ ಟೈರ್ಗಳು ಏನು ಸಮಸ್ಯೆ ಇಲ್ಲ. ಇವಾಗ ಇಲ್ಲಿ ಬಿಟ್ರೆ ಸೀದಾ ಹಿರೇಬಾಗೇವಾಡಿಗೆ ಹೋಗಿ ನೋಡೋಣ. ನಿದ್ದೆ ಗಿದ್ದೆ ಬಂದರೆ ಒಂದು ಎರಡು ಅವರ್ ರೆಸ್ಟ್ ಮಾಡ್ಕೊಂಡು ಹೋಗೋಣ, ಇಲ್ಲ ಸಂದೀಪನ ಗಾಡಿ ಕೊಡೋಣ. ಟೈರ್ ಏನೋ ಹೀಟ್ ಜಾಸ್ತಿ ಆದವು ಅಂದರೆ ಒಂದು ಎರಡು ಅವರ್ ನಿಲ್ಲಿಸಿ ರೆಸ್ಟ್ ಮಾಡ್ಕೊಂಡು ಹೋಗೋದು, ಇಲ್ಲ ಅಂದರೆ ಸಂದೀಪನ ಗಾಡಿ ಕೊಡೋದು. ನಾಳೆ ಇನ್ನೇನು ಖಾಲಿ ಆಗಲ್ಲ, ಸಂಡೇ ಅಲ್ವಾ, ಹಂಗಾಗಿ ನಾಡ್ದೆ ಖಾಲಿ ಮಾಡಬೇಕು. ಆರಾಮಾಗಿ ಹೋಗೋಣ. ನಾನ್ ಸ್ಟಾಪ್ ಡ್ರೈವ್ ಮಾಡಿ ಮಾಡಿ ಸೀದಾ ಬಂಕಾಪುರ ಟೋಲ್ ಹತ್ರ ಬಂದಿದ್ದಾಯ್ತು. ನಮ್ಮ ಸಣ್ಣ ಗಾಡಿ ಟೋಲ್ ಪಾಸ್ ಮಾಡಿ ಮುಂದೆ ನಿಲ್ಸಿದ್ದಾರೆ ಡ್ರೈವರು. ಹೋಗಿ ನೋಡೋಣ, ಇಲ್ಲೇ ಮಲ್ಗದ ಅಥವಾ ಮುಂದೆ ಏನೋ ನಾವು ಹೋಗೋದ ನಾನ್ ಸ್ಟಾಪ್ ಆಗಿ ಗೊತ್ತಿಲ್ಲ. ಅಲ್ಲಿ ಗಾಡಿ ನಿಲ್ಸಿ ಡಿಸೈಡ್ ಮಾಡೋಣ. ಟೈರ್ ನೋಡ್ಬಿಟ್ಟು, ಟೈರ್ ಏನೋ ಹೀಟ್ ಆಗಿದ್ರೆ ಒಂದ್ ಎರಡು ಅವರ್ ನಿಲ್ಸ್ಕೊಂಡು ಹೋಗೋಣ. ಟೈರ್ ಹೀಟ್ ಆಗಿಲ್ಲ ಅಂದ್ರೆ ಆರಾಮಾಗಿ ಹೋಗ್ಬಿಡೋಣ ಅಂತ.
ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಬಂದು ಸೀದಾ ಹಿರೇಬಾಗೇವಾಡಿ ಟೋಲ್ ಹತ್ರ ಬಂದಿದ್ದೀವಿ. ಇವಾಗ ನಮ್ಮ ಸಣ್ಣ ಗಾಡಿ ಬಂದು ಟೋಲ್ ಪಾಸ್ ಮಾಡಿ ಮುಂದೆ ನಿಲ್ಸಿದ್ದಾರೆ. ಏನು ಇಲ್ಲೇ ಮಲ್ಗೋದಾ ಅಥವಾ ಹೋಗೋದಾ ಏನೋ ಡಿಸೈಡ್ ಮಾಡಿಲ್ಲ, ನೋಡೋಣ. ಟೋಲ್ ಪಾಸ್ ಮಾಡಿಬಿಟ್ಟು ಟೈರ್ ಹೀಟ್ ಮೇಲೆ ಡಿಪೆಂಡು, ಟೈರ್ ಏನೋ ಜಾಸ್ತಿ ಹೀಟ್ ಆಗಿದ್ರೆ ಗಾಡಿನ ಇಲ್ಲೇ ನಿಲ್ಸ್ಕೊಂಬಿಡೋಣ. ಓ ನಮ್ದು ಟೋಲು ಪಾಸ್ ಮಾಡಿಲ್ಲ, ಇಲ್ಲೇ ಹಾಕ್ಬಿಟ್ಟೈತೆ. Why bro why? Already ಮಲ್ಕೊಂಬಿಟ್ರ ಹೆಂಗೆ? ಓ ಮಲಗ್ಬಿಟ್ಟವ್ರ, ಅವ್ರ ಪಾಡಿಗೆ ಅವ್ರು ಮಲ್ಕೊಂಡ್ಲಿ, ಬೆಳಗ್ಗೆ ಎದ್ದು ಬರ್ತಾರೆ. ನಮ್ಮ ಪಾಡಿಗೆ ನಾವು ಹೋಗೋಣ, ಏನು ಮಾಡೋದು ನೋಡೋಣ ಬನ್ನಿ. ಟೋಲ್ ಪಾಸ್ ಮಾಡೋಣ ಫಸ್ಟ್. ಗಾಡಿ ಟೈರೆಲ್ಲ ಏನು ಅಷ್ಟೇ ನೀಟಿಲ್ಲ, ಆರಾಮಾಗಿ ನೈಟ್ ಓಡಿಸ್ಬೋದು. ಹಂಗಾಗಿ ಸಂದೀಪನೇ ಎಬ್ರಿಸ್ಬಿಟ್ಟು ಗಾಡಿ ಕೊಡೋಣ. ಟೈಮ್ ಬಂದು ನಾಲ್ಕು ಗಂಟೆ ಆಗಿ ಬಂದೈತೆ. ಹಂಗಾಗಿ ಒಂದೆರಡು ಅವರ್ ಸಂದೀಪ ಓಡಿಸೋರು, ಒಂದೆರಡು ಅವರ್ ರೆಸ್ಟ್ ಮಾಡ್ಕೊಂಡು ಬೆಳಿಗ್ಗೆ ಆರು ಗಂಟೆ ಮೇಲೆ ಬೇಕಾದ್ರೆ ನಿಲ್ಸ್ಕೊಂಡ್ರೆ ಆಗುತ್ತೆ. ಧಾರವಾಡವರೆಗೂ ರೀಚ್ ಮಾಡಿಬಿಡೋಣ ಅಂತ ಅಷ್ಟೇ. Dharwad Hubli single road pass ಮಾಡಿಬಿಡೋಣ ಬೆಳಗ್ಗೆ ಅಷ್ಟೊತ್ತಿಗೆ ಅಂತ. ನಡೀತದೆ, ಏನು ಸಮಸ್ಯೆ ಇಲ್ಲ, ಈಟೇನು ಅಷ್ಟೊಂದಿಲ್ಲ. ಓಕೆ, ವಿಡಿಯೋನ ಕೂಡ ಇಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.